ನಮಸ್ಕಾರ. ತಟ್ಟೆ ತುಂಬ ಬಿಸಿ ಬಿಸಿ ಅನ್ನ, ಅದ್ರ ಮೇಲೆ ಕಡಲೆ ಹಿಟ್ಟಿನ ಗೊಜ್ಜು, ನಂಚ್ಕೊಳ್ಳೋಕೆ ಈರುಳ್ಳಿ, ಸೌತೆಕಾಯಿ, ಸಂಡಿಗೆ ಇಷ್ಟಿದ್ರೆ ಎಷ್ಟು ಬೇಕಾದ್ರೂ ಊಟ ಮಾಡ್ಬೋದು. ಹೆಚ್ಚಿನ ಜನರಿಗೆ ಗೊಜ್ಜಿನ ರುಚಿ ಏನು ಅಂತ ಗೊತ್ತಿಲ್ಲ. ಬನ್ನಿ ನಾನೀಗ ತೋರಿಸ್ತೀನಿ ಸಿಂಪಲ್ಲಾಗಿ ಮಾಡುವ ಕಡಲೆ ಹಿಟ್ಟಿನ ಗೊಜ್ಜಿನ ವಿಡಿಯೋ ನೋಡೋಣ. ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಒಂದು ಅಳತೆ ಪ್ರಕಾರ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದು ಕಡಲೆ ಹಿಟ್ಟಿನ ಗೊಜ್ಜು ಅಂದರೆ ಯಾವ್ದಾದ್ರು ತರಕಾರಿ ಮನೇಲಿ ಇಲ್ಲದೇ ಇದ್ದಾಗ ಅಥವಾ ತರಕಾರಿ ಊಟ ಮಾಡಿ ಬೋರಾದಾಗ ಅಥವಾ ಊಟ ಸೇರದಿದ್ದಾಗ ಈ ಗೊಜ್ಜನ್ನು ಮಾಡ್ಕೊಂಡು ಊಟ ಮಾಡ್ಬೋದು. ಇದು ಸ್ವಲ್ಪ ಸಿಹಿ ಮತ್ತು ಹುಳಿ ಮಿಶ್ರಿತ ಮಜ್ಜಿಗೆ ತೊಗೊಂಡಿದ್ದೀನಿ. ಫಸ್ಟು ಕಡಲೆ ಹಿಟ್ಟನ್ನು ಸ್ವಲ್ಪ ಹೀಗೆ ಮಾಡ್ಕೊಳ್ಳೋಣ, ಅಂದರೆ ಗಂಟಿರಬಾರ್ದು. ತುಂಬ ಹಳೇ ಕಾಲದ ಗೊಜ್ಜಿದು, ತುಂಬ ಸಿಂಪಲ್ಲಾಗಿ ಮಾಡೋದು. ಇಷ್ಟು ಹಾಕಿ ಮಜ್ಜಿಗೆ ಹಾಕಿ ಹಿಂಗೆ ಮಿಕ್ಸ್ ಮಾಡೋಣ. ಗಟ್ಟಿ ಐತಲ್ಲ, ಈಗ ಇನ್ನೊಂದು ಸ್ವಲ್ಪ ನೀರು ಮತ್ತು ಮಜ್ಜಿಗೆ ಸೇರ್ಸಾಕೋಣ. ಅಂದರೆ ಇದು ಮಜ್ಜಿಗೆದೇ ಪರಿಮಳ ಬರಬಾರ್ದು, ಕಡಲೆ ಹಿಟ್ಟಿನ ಪರಿಮಳನೇ ಬರಬೇಕು. ಅಂದರೆ ತುಂಬ ಮಜ್ಜಿಗೆನೇ ಹಾಕಿ ಕಲಿಸ್ಬಾರ್ದು. ಒಂದು ಸ್ವಲ್ಪ ಅರ್ಧದಷ್ಟು ನೀರು ಹಾಕೋಣ, ಸ್ವಲ್ಪ ಮಜ್ಜಿಗೆ ಹಾಕೋಣ, ಸ್ವಲ್ಪ ಸ್ವಲ್ಪ ನೋಡ್ತಾ ಹಾಕೋಣ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ನೀರು ಇರಬಾರ್ದು. ಹಾಗೇನಾದರೂ ನಮಗೆ ಇದೊಂದು ಸ್ವಲ್ಪ ಗಟ್ಟಿ ಅನಿಸ್ರಿ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಒಂದು ಸ್ವಲ್ಪ ಮಜ್ಜಿಗೆ ಹಾಕಿದರೆ ಸರಿ ಅಷ್ಟೇ. ಸ್ವಲ್ಪ ಗಟ್ಟಿ ಐತಲ್ಲ, ಈಗ ಇನ್ನೊಂದು ಸ್ವಲ್ಪ ಹಾಕೋಣ. ಕಡಲೆಬೇಳೆ ಗಾತ್ರದಷ್ಟು ಇಂಗನ್ನು ಹಾಕೋಣ. ಇದಕ್ಕೆ ಖಾರಕ್ಕೆ ಹಸಿಮೆಣಸನ್ನು ಸಣ್ಣ ಹೆಚ್ಚು ಹಾಕಿರೋ ಆಗುತ್ತೆ, ಅಥವಾ ಹಸಿಮೆಣಸಿನ ಪೇಸ್ಟ್ ಹಾಕಿದರೂ ಆಗುತ್ತೆ. ಹಾಗೆ ಈ ಗೊಜ್ಜು ಸ್ವಲ್ಪ ಖಾರ ಖಾರ ಇದ್ದರೆ ಟೇಸ್ಟು. ನಾನಿಲ್ಲಿ ಸೂಜಿ ಮೆಣಸು ಅಥವಾ ಜೀರಿಗೆ ಮೆಣಸು ಅಂತಾರಲ್ಲ, ಅದನ್ನು ಹಸಿನ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ನಂಗೆ ಬೇಕಾದಾಗ ಅಡುಗೆಗೆ ಉಪಯೋಗಿಸ್ತೀನಿ. ಒಂದು ತಿಂಗಳಾದರೂ ಇದು ಹಾಳಾಗಲ್ಲ. ಹಾಗೆ ಪೇಸ್ಟ್ ಮಾಡೋಷ್ಟೊತ್ತಿಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿಬಿಟ್ರೆ ಸರಿ. ನಾನು ಇದಕ್ಕೆ ಹಾಕ್ತೀನಿ. ಅಂದರೆ ಇದು ಅನ್ನಕ್ಕೂ ಅಷ್ಟೇ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಬೇಕು, ತುಂಬ ನೀರಾಗಿ ಕಲಿಸ್ಕೊಬಾರ್ದು. ಈಗ ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ರುಚಿಗೆ ಉಪ್ಪು ಹಾಕೋಣ. ಈ ಥರ ಗೊಜ್ಜು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹೀಗೆಲ್ಲ ಮಾಡೋಕ್ಕೆ ಬರುತ್ತೆ ಕಡಲೆ ಹಿಟ್ಟಿಂದ ಅಂತ. ಗೊಜ್ಜುಗಳು ತುಂಬ ಟೇಸ್ಟು. ಇಷ್ಟು ಖಾರ ಹಾಕಿದ ಮೇಲೆ, ಅಂದರೆ ಪೇಸ್ಟ್ ಹಾಕಿದ ಮೇಲೆ ಹಸಿಮೆಣಸು ಸ್ವಲ್ಪ ಚಿಗುರಿರಬೇಕು, ಅದು ಪರಿಮಳಕ್ಕೆ ಒಗ್ಗರಣೆಗೆ ಹಾಕಬೇಕು, ಆವಾಗ ತುಂಬ ಟೇಸ್ಟು. ಹಾಗೆ ಮಜ್ಜಿಗೆ ಮೆಣಸನ್ನು ಕರೆದಿಟ್ಕೊಬೇಕು. ಈ ಹದದಲ್ಲಿ ಬಂದುಬಿಟ್ರೆ ಸರಿ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡೋಣ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಕರಿಬೇವಿನ ಹೆಸರು ಹಾಕೋಣ, ಮೆಣಸಿನ್ಕಾಯಿ ಪೀಸ್ ಹಾಕೋಣ. ಪರಿಮಳಕ್ಕೆ ಒಂದೇ ಒಂದು ಹಸಿಮೆಣಸು ಹಾಕ್ತೀನಿ. ಈಗ ಅರ್ಧ ಸ್ಪೂನ್ ತುಂಬ ಸಾಸಿವೆ ಕಾಳು ಹಾಕೋಣ.
ಈಗ ಒಗ್ಗರಣೆನ ಗೊಜ್ಜಿಗೆ ಹಾಕೋಣ. ಎಷ್ಟು ಸುಲಭದಲ್ಲಿ ಮಾಡುವಂಥ ಕಡಲೆ ಹಿಟ್ಟಿನ ಗೊಜ್ಜು ಅಂತ ಭಾಳ ರುಚಿಯಾಗಿರುತ್ತೆ. ಒಂದು ಸರಿ ಇದರ ಟೇಸ್ಟ್ ನೋಡಿದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋಣ ಅನಿಸುತ್ತೆ. ಹಾಗೆ ಸುಲಭ, ಒಂದು ಕಡಲೆ ಹಿಟ್ಟು ಇದ್ದರೆ ಸರಿ, ಮಜ್ಜಿಗೆ ಇದ್ದರೆ ಸರಿ ಅಷ್ಟೇ. ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಾಕೋದು, ಅದನ್ನು ಸರಿ ಮಿಕ್ಸ್ ಮಾಡಿಬಿಡೋಣ. ಇದೆಲ್ಲ ಕಡಲೆ ಹಿಟ್ಟನ್ನು ಗೊಜ್ಜು ಮಾಡೋದು ಹೇಗೆ ಅಂತ ಅತಿ ಸುಲಭದಲ್ಲಿ ಕಡಿಮೆ ಸಮಯದಲ್ಲಿ ಮಾಡುವಂಥ ಗೊಜ್ಜು. ನೀವು ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.